ನಮಸ್ಕಾರ. ಇವತ್ತು ನಾನು ತುಂಬಾ ಸೆನ್ಸಿಟಿವ್ ಆಗಿರೋ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮಗೆಲ್ಲರಿಗೂ ಮದುವೆ ಆಗಿರುತ್ತೆ, ನಾವು ಒಂದು ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇರ್ತೀವಿ. ಮದುವೆಯಾಗಿ ಹಲವಾರು ವರ್ಷಗಳು ಕಳೆದಿರುತ್ತೆ. ಆಫೀಸಲ್ಲೋ ಅಥವಾ ಆನ್ಲೈನಲ್ಲೋ ಎಲ್ಲೋ ಒಂದು ಹೊಸ ಫ್ರೆಂಡ್ಶಿಪ್ ಬೆಳೆಯುತ್ತೆ. ಆ ಫ್ರೆಂಡ್ಶಿಪ್ ಮೇಲೆ ಸ್ಲೋಲಿ ನಮಗೆ ಅಟ್ರಾಕ್ಷನ್ ಆಗ್ತಾ ಹೋಗುತ್ತೆ ಅಥವಾ ಏನೋ ಒಂದು ಸಲಿಗೆ ಬೆಳೆಯುತ್ತೆ. ಇಂತಹ ಸಂಬಂಧಗಳಿಂದ ನಮ್ಮ ಪ್ರೈಮರಿ ರಿಲೇಷನ್ಶಿಪ್ ಹಾಳಾಗ್ತಾ ಹೋಗುತ್ತೆ. ಆದರೆ ನಮ್ಗೆ ಯಾಕೆ ಈ ಅಫೇರ್ಗಳು ತುಂಬಾ ಇಷ್ಟ ಆಗ್ತಾ ಹೋಗುತ್ತೆ, ಯಾಕೆ ಈ ಸಂಬಂಧಗಳು ಮುರಿದು ಬೀಳ್ತಾ ಹೋಗ್ತಿದೆ ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ನೋಡಿ, ಯಾವುದೇ ಒಂದು ಅಫೇರ್ ಆಗಿರಲಿ ಅಥವಾ ಯಾವುದೇ ಒಂದು ಅನೈತಿಕ ಸಂಬಂಧ ಏನಪ್ಪ ಅಂತ ಹೇಳಿದ್ರೆ ಅದಕ್ಕೆ ಆಯುಸ್ಸು ತುಂಬ ಅಂದರೆ ತುಂಬಾ ಕಮ್ಮಿ. ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಸತಿ ಮದುವೆ ಆಗಿರೋರ ಮೇಲೆ ಅಟ್ರಾಕ್ಷನ್ ಆಗ್ತಾ ಹೋಗುತ್ತೆ. ಯಾಕೆ ಹೀಗೆ, ನನಗೇನು ಕಮ್ಮಿ ಆಗಿದೆ, ನಾನು ಯಾಕೆ ನನ್ನ ಏಜ್ನವ್ರನ್ನೇ ಇಷ್ಟಪಡ್ಬೋದು ಅಥವಾ ನನಗೆ ಸರಿಸಮಾನ ಆಗಿರೋರನ್ನ ನೋಡ್ಬೋದು, ಯಾಕೆ ನಾನು ಇಂತಹ ಒಂದು ಎಮೋಷ್ನಲ್ ಟ್ರ್ಯಾಪಿಗೆ ಒಳಗಾಗ್ತಿದ್ದೀನಿ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಲ್ಲಿ ನಿಮಗೆ ಎಮೋಷ್ನಲಿ ಅವೈಲೇಬಲ್ ಇರ್ತಕ್ಕಂತಹ ತಂದೆ ತಾಯಿಗಳಿರಲ್ಲ, ಕೋ ಪೇರೆಂಟಿಂಗ್ ಆಗಿರಲ್ಲ, ಅಥವಾ ಎಲ್ಲೋ ನಿಮಗೆ ಬೇಕಾಗಿದ್ದ ಅಟೆನ್ಷನ್ನು ನಿಮಗೆ ಪೇರೆಂಟ್ಸಿಂದ ಸಿಕ್ಕಿರಲ್ಲ. ಹಾಗಾಗಿ ಆ ಪೇರೆಂಟಲ್ ಫಿಗರನ್ನು ನೀವು ಹುಡುಕ್ತಾ ಹೋಗ್ತೀರಾ ಅಥವಾ ಒಂದು ಡಿಪೆಂಡೆನ್ಸಿಯನ್ನು ಕೋ ಡಿಪೆಂಡೆನ್ಸಿಯಲ್ಲಿ ಇರ್ತೀರಾ. ಎಷ್ಟೋ ಸತಿ ನಾವು ಪ್ರೀತಿಗೆ ಕಣ್ಮುಚ್ಕೊಂಡು ಬಿದ್ದುಬಿಡ್ತೀವಿ. ಅದಕ್ಕೆ ಹೇಳ್ತಾರಲ್ವ, ಪ್ರೀತಿ ಕುರುಡು ಅಂತ. ಪ್ರೀತಿ ಕುರುಡಲ್ಲ, ಆದರೆ ನಾವು ಕಣ್ಣನ್ನು ಕಟ್ಕೊಂಡಿರ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ನಮಗೆ ಒಂದು ನೀಡಿರುತ್ತೆ, ನಮ್ಮನ್ನು ಅಪ್ರೂವಲ್ ಮಾಡಬೇಕು, ಯಾರೋ ಅಟೆನ್ಷನ್ ಕೊಡಬೇಕು, ನಾನು ಪಡ್ತಕ್ಕಂತಹ ಎಫರ್ಟನ್ನು ಅಕ್ಸೆಪ್ಟ್ ಮಾಡ್ತಾ ಹೋಗಬೇಕು, ನನ್ನನ್ನು ಒಂದು ಸ್ಪೆಷಲ್ ವ್ಯಕ್ತಿಯಾಗಿ ಅವರು ಟ್ರೀಟ್ ಮಾಡ್ತಾ ಹೋಗಬೇಕು. ಈ ಕೋ ಡಿಪೆಂಡೆನ್ಸಿಂದ ನಾವು ಯಾವಾಗ ರಿಲೇಷನ್ಶಿಪ್ಪಿಗೆ ಇಳಿತಾ ಹೋಗ್ತೀವೋ ಆ ರಿಲೇಷನ್ಶಿಪ್ಪು ನಮ್ಮ ಎಕ್ಸ್ಪೆಕ್ಟೇಷನನ್ನು ಮೀಟ್ ಮಾಡದಿದ್ದಾಗ ಕ್ರಮೇಣವಾಗಿ ಆ ಇನ್ಫ್ಯಾಚುಯೇಷನ್ ಕಮ್ಮಿ ಆಗ್ತಾ ಆಗ್ತಾ ಆ ಸಂಬಂಧದ ಹೊಳಪು ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ಇಂತಹ ಒಂದು ಅಟ್ರಾಕ್ಷನ್ನಿಂದ ಹೇಗೆ ದೂರ ಉಳಿಯೋದು? ಈಗ ನಮಗೆ ಮೊಬೈಲ್ ಇದೆ, Facebook ಇದೆ, Instagram ಇದೆ, ಅಥವಾ ಡೇಟಿಂಗ್ ಆ್ಯಪ್ ಇದೆ. ಎಷ್ಟೋ ಜನ ಡೇಟಿಂಗ್ ಆ್ಯಪಲ್ಲಿ ಇರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದರೆ ಮದುವೆ ಆಗಿರ್ತಕ್ಕಂಥವ್ರು. ಆದರೆ ಯಾಕೆ ಹೀಗೆ ಮದುವೆ ಅನ್ನೋ ಇನ್ಸ್ಟಿಟ್ಯೂಷನ್ ಫೇಡ್ ಆಗ್ತಾ ಇದೆ, ಯಾಕೆ ಈ ನಡುವೆ ಅಫೇರ್ಗಳು ಹೆಚ್ಚಾಗ್ತಾ ಇದೆ ಅಂತ ಹೇಳಿದರೆ ನಾವು ನಿಜವಾಗ್ಲೂ ಮುಟ್ಟಾಳರಾಗ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನೋಡಿ, ನಮಗೆ ಹುಷಾರಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಕಷ್ಟದಲ್ಲಿ ಸುಖದಲ್ಲಿ ಎಲ್ಲವೂ ಆಗಿರ್ತಕ್ಕಂಥದ್ದು ನಮ್ಮ ಪಾರ್ಟ್ನರ್ ಅಂತ ಹೇಳಿದರೆ ನಮ್ಮ ಗಂಡ ಅಥವಾ ಹೆಂಡತಿ. ನೋಡಿ, ಈ ಅಫೇರ್ ಅನ್ನೋದೇನಾಗಿರುತ್ತೆ ಅಂತ ಹೇಳಿದ್ರೆ, ನೀವು ಒಳ್ಳೆ ಮೂಡಲ್ಲಿರ್ತಾ ಇರಬೇಕಾದ್ರೆ ಅಥವಾ ಖುಷಿಯಾಗಿರ್ಬೇಕಾದ್ರೆ ಒಂದು ಡಿಸ್ಟ್ರಾಕ್ಷನ್ ಇರಬೇಕಾದ್ರೆ ಆ ವ್ಯಕ್ತಿಯನ್ನು ಮೀಟ್ ಮಾಡ್ತಾ ಹೋಗ್ತೀರಾ. ಆದರೆ ನೀವು ಆ ವ್ಯಕ್ತಿ ಜೊತೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ದಾಗ ನಿಮಗೂ ಕೂಡ ಆ ಇನ್ನೊಂದು ವ್ಯಕ್ತಿ ಮೇಲೆ ಕೂಡ ಅಟ್ರಾಕ್ಷನ್ ಕಮ್ಮಿ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನಿಮ್ಮ ಕೋಪ ಆಗಿರ್ಬೋದು ಅಥವಾ ಅವರ ಕೋಪ ಆಗಿರ್ಬೋದು, ಅವರ ತಾಪ ಆಗಿರ್ಬೋದು, ಎಲ್ಲವೂ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ನೀವು ಯಾವಾಗಲೂ ಒಂದ್ಸತಿ ಆ ವ್ಯಕ್ತಿಯನ್ನು ಮೀಟ್ ಮಾಡ್ತೀರಾ. ಆಬ್ವಿಯಸ್ಲಿ ಆ ವ್ಯಕ್ತಿ ನಿಮ್ಮನ್ನು ಮೀಟ್ ಮಾಡಬೇಕಾದ್ರೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಬರ್ತಾರೆ, ಚೆನ್ನಾಗಿರ್ತಾರೆ. ಆದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ನಿಮ್ಮ ಸಂಗಾತಿ ನಿಮ್ಮ ಮಕ್ಕಳನ್ನು ನೋಡ್ಕೋಬೇಕಾಗತ್ತೆ, ನಿಮ್ಮ ತಂದೆ ತಾಯಿಯನ್ನು ನೋಡ್ಕೋಬೇಕಾಗತ್ತೆ, ಮನೆ ಕೆಲಸವನ್ನು ಮಾಡಬೇಕಾಗತ್ತೆ. ಯಾವಾಗಲೂ ಅಟ್ರಾಕ್ಟಿವ್ ಆಗಿ ಡ್ರೆಸ್ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಆಗಲ್ಲ ಅಲ್ವಾ? ಹಾಗಾಗಿ ಯಾವಾಗಲೂ ಒಂದ್ಸತಿ ಮೀಟ್ ಮಾಡೋರು ನಮಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ನಮ್ಮ ಎಲ್ಲ ಎಮೋಷನ್ಸು ಫಿಲ್ಟರ್ ಔಟ್ ಆಗಿ ಅವ್ರ ಹತ್ರ ಇರುತ್ತೆ. ನಾವು ನಮ್ಮ ಕೋಪವನ್ನು ತೋರಿಸ್ತೀವ ಅವ್ರ ಹತ್ರ, ಅಥವಾ ಯಾವುದೋ ಒಂದು ನಮ್ಮ ವೀಕ್ನೆಸ್ಸನ್ನು ತೋರಿಸ್ತೀವ? ಇಲ್ಲ, ನಮ್ಮ ಬೆಸ್ಟ್ ವರ್ಷನನ್ನು ನಾವು ತೋರಿಸ್ತಾ ಹೋಗ್ತೀವಿ. ಎಷ್ಟೊಂದು ಜನ ಇನ್ನೂ ಮುಟ್ಟಾಳ್ ಕೆಲಸ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ನಮ್ಮ ಸಂಗಾತಿಯನ್ನು ಬಿಟ್ಟು ಅವರೊಟ್ಟಿಗೆ ನಾನಿದ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋ ಅಂದ್ಕೊಂಡು ನಮ್ಮ ಪ್ರೈಮರಿ ರಿಲೇಷನ್ಶಿಪ್ಪನ್ನು ಬಿಟ್ಟು ಎಷ್ಟೋ ಸತಿ ಅಫೇರ್ ಇರೋರ ಜೊತೆ ಆಗಿರ್ಬೋದು, ಅಥವಾ ಇನ್ನೊಂದು ಸತಿ ನಾವು ಎಲ್ಲಿ ಪ್ರೀತಿಗೆ ಬಿದ್ದಿರ್ತೀವೋ ಅವರನ್ನು ಮದುವೆ ಆಗೋ ನಿರ್ಧಾರಕ್ಕೆ ಬರ್ತೀವಿ. ಆದರೆ ಒಂದು ತಿಳ್ಕೊಳ್ಳಿ, ನಾವು ಬದಲಾಗಿಲ್ಲ ಅಂತ ಹೇಳಿದ್ರೆ ಅದೇ ವ್ಯಕ್ತಿ ಬೇರೆ, ಅದೇ ಗುಣ ಇರ್ತಕ್ಕಂತಹ ವ್ಯಕ್ತಿ ಬೇರೆ ಬೇರೆ ಅವತಾರಗಳಲ್ಲಿ ಬಂದು ನಮಗೆ ಪಾಠವನ್ನು ಕಲಿಸ್ತಾ ಇರ್ತಾರೆ. ಮೊದಲನೇದಾಗಿ ನಾವು ಚೇಂಜ್ ಆಗಬೇಕು. ನನ್ನ ಸಂಬಂಧ ಯಾಕೋ ಮಾಸ್ತಾ ಬರ್ತಾ ಇದೆ, ಥ್ರಿಲ್ ಇಲ್ಲ ಅಂತ ಹೇಳಿದ್ರೆ ಮೊದಲು ನೀವು ಹೇಗಿದ್ದೀರಿ, ನಿಮ್ಮ ಸಂಗಾತಿಯನ್ನು ಹೇಗೆ ನೋಡ್ಕೋತಾ ಇದ್ರಿ, ನಿಮ್ಮ ಕಾನ್ವರ್ಸೇಷನ್ ಹೇಗಿರ್ತಾ ಇತ್ತು, ಎಷ್ಟು ಎಫರ್ಟನ್ನು ಹಾಕ್ತಾ ಇದ್ರಿ, ಅಟ್ಲೀಸ್ಟು ವಾರಕ್ಕೊಂದಿನ ಆದರೂ ಎಲ್ಲಾದರೂ ಡಿನ್ನರ್ಗೆ ಹೋಗೋದಾಗಿರ್ಬೋದು, ಆಚೆ ಹೋಗೋದಾಗಿರ್ಬೋದು ಮಾಡಿ. ಪ್ರತಿ ಮುಂಚೆ ಮದುವೆಗೆ ಮುಂಚೆ ನಿಮ್ಮ ಸಂಗಾತಿ ಚೆನ್ನಾಗಿ ಕಾಣಿಸ್ತಾ ಇದ್ರು ಕೂಡ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ರಿ. ಅದೇ ಎಫರ್ಟನ್ನು ನಿಮ್ಮ ಸಂಗಾತಿ ಮೇಲೆ ಹಾಕ್ತಾ ಹೋಗಿ. ನೋಡಿ, ಸಂಬಂಧ ಮುರ್ಕೊಳ್ಳೋದು ತುಂಬಾ ಸುಲಭ. ಆ ಅಟ್ರಾಕ್ಷನ್ ಅನ್ನೋದು ಯಾರಿಗಾಗಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಹಾಗೇ ಆಗುತ್ತೆ. ಆದರೆ ಅದಕ್ಕೆ ಫ್ಯೂಚರ್ ಇದೆಯಾ? ಇಂತಹ ಸಂಬಂಧಕ್ಕೆ ಫ್ಯೂಚರ್ ಏನು? ನಾಳೆ ನೀವು ಹುಷಾರಾಗಿಲ್ಲ ಅಂತ ಹೇಳಿದ್ರೆ ಬಂದು ಅವ್ರು ನೋಡ್ಕೊಳ್ಳಿಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ನೀವು ಚೆನ್ನಾಗಿದ್ದಾಗ ಇಂತಹ ಎಲ್ಲ ಸಂಬಂಧಗಳು, ಇನ್ನೂ ಇಂಥ ಸಂಬಂಧ ಅಟ್ರಾಕ್ಷನ್ ಎಲ್ಲವೂ ಬರುತ್ತೆ. ಯಾಕಂತ ಹೇಳಿದ್ರೆ ಆ ಸ್ಥಾನದಲ್ಲಿ ನೀವಿದ್ದೀರಾ. ನಿಮ್ಮ ಸಾಲ ತೀರಿಸ್ಬೇಕಾದ್ರೆ ಅಥವಾ ನಿಮ್ಮ ಕಷ್ಟ ಇರಬೇಕಾದ್ರೆ, ಕೆಲಸ ಇಲ್ಲದಿದ್ದಾಗ, ನಿಮಗೆ ಹುಷಾರಾಗಿಲ್ಲದಿದ್ದಾಗ, ನಿಮ್ಮ ತಂದೆ ತಾಯಿಗೆ ಹುಷಾರಾಗಿಲ್ಲದಿದ್ದಾಗ, ನಿಮ್ಮ ಮಕ್ಕಳಿಗೆ ಹುಷಾರಾಗಿಲ್ಲದಿದ್ದಾಗ ಇರ್ತಕ್ಕಂತಹ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಅದು ನಿಮ್ಮ ಸಂಗಾತಿ. ಆದರೆ ಎಲ್ಲವೂ ಚೆನ್ನಾಗಿರುವಾಗ ನಿಮ್ಮಲ್ಲಿ ಇರ್ತಕ್ಕಂಥ ಬೆಸ್ಟ್ ವರ್ಷನನ್ನು ಅವ್ರಿಗೆ ತೋರಿಸಿ ಆ ಅಟ್ರಾಕ್ಷನಿಂದ ನಿಮ್ಮ ಸಂಬಂಧವನ್ನು ಹಾಳು ಮಾಡ್ಕೋತಾ ಹೋಗಬೇಡಿ. ಬೇಕಾದರೆ ನೋಡಿ, ನೀವು ನಿಮ್ಮ ಪ್ರೈಮರಿ ರಿಲೇಷನ್ಶಿಪ್ಪನ್ನು ಬಿಟ್ಟು ಇಂತಹ ಒಂದು ಸೆಕೆಂಡರಿ ರಿಲೇಷನ್ಶಿಪ್ಪಿಗೆ ಹೋದಾಗ ಅಲ್ಲೂ ಕೂಡ ಇದೇ ರೀತಿಯ ಮನಸ್ತಾಪ ಆಗ್ತಾ ಹೋಗುತ್ತೆ. ಫಿಲ್ಟರ್ ಔಟ್ ಆಗಿ ನಾವು ಆ ಎಮೋಷನ್ಸನ್ನು ತೋರಿಸ್ತಾ ಹೋಗ್ತೀವಿ. ಯಾಕಂತ ಹೇಳಿದ್ರೆ ಇಂತಹ ಒಂದು ಸಂಬಂಧಗಳು ಡಿಸ್ಟ್ರಾಕ್ಷನ್ ಹೊರತು ಹೊರತು ಅದ್ರ ಅದಕ್ಕೆ ಯಾವುದೇ ರೀತಿಯ ಮೌಲ್ಯತೆಗಳಿರಲ್ಲ, ಅರ್ಥಗರ್ಭಿತವಾಗಿರಲ್ಲ. ಒಂದು ತಿಳ್ಕೊಳ್ಳಿ, ಇಂತಹ ಸಂಬಂಧದಿಂದ ಬರೀ ನಿಮ್ಮನ್ನು ನೀವು ಹಾಳು ಮಾಡ್ಕೊಳ್ಳೋದಲ್ಲದೆ ನಿಮ್ಮ ಮದುವೆಯನ್ನು ಹಾಳು ಮಾಡ್ಕೋತಾ ಇದ್ದೀರಾ. ನಿಮ್ಮ ಮನೆ ಮದುವೆಯಲ್ಲಿ, ಮದುವೆ ಅಂತ ಹೇಳಿದ್ರೆ ಒಂದು ಗಂಡು ಹೆಣ್ಣಿನ ನಡುವೆ ಮಾತ್ರ ಅಲ್ಲ, ಎರಡು ಫ್ಯಾಮಿಲಿಗಳಿರುತ್ತೆ. ಆ ಫ್ಯಾಮಿಲಿಗಳ ಮಧ್ಯೆನೂ ಹಾಳು ಮಾಡ್ಕೋತಾ ಹೋಗ್ತೀರಾ. ನಿಮ್ಮ ಮದುವೆಯಲ್ಲಿ ಮಕ್ಕಳಿದೆ ಅಂತ ಹೇಳಿದ್ರೆ ಆ ಮಕ್ಕಳು ಕೂಡ ಕೊರಗ್ತಾ ಹೋಗ್ತಾರೆ. ಹಾಗಾಗಿ ಇಂತಹ ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಬೇಡಿ. ಅಟ್ರಾಕ್ಷನ್ ಎಲ್ಲರಿಗೂ ಆಗತ್ತೆ. ಹೌದಪ್ಪ, ನೋಡೋಕೆ ಚೆನ್ನಾಗಿದ್ದಾರೆ, ನೋಡೋಕೆ ಚೆನ್ನಾಗಿದ್ದಾರೆ, ಒಳ್ಳೆ ಫ್ರೆಂಡ್ಶಿಪ್ ಅಲ್ಲಿ ಇರಲಿ, ಅಷ್ಟಕ್ಕೆ ಆದ ಬೌಂಡ್ರೀಸನ್ನು ಹಾಕಿ ನಿಮ್ಮ ಮನಸ್ಸಿನ ಡಿಸ್ಟ್ರಾಕ್ಷನನ್ನು ಈ ಅದೆಲ್ಲ ಇರ್ತಕ್ಕಂತಹ ಇರ್ತಕ್ಕಂಥ ಫ್ಯಾಂಟಸಿಯನ್ನು ನಿಮ್ಮ ಮದುವೆಯಲ್ಲಿ ತಗೊಂಡು ಬನ್ನಿ, ಮತ್ತೆ ನಿಮ್ಮ ಮದುವೆನ ಚಿಗುರಿಸ್ತಾ ಹೋಗಿ. ಆದರೆ ಇಂತಹ ಒಂದು ಸಂಬಂಧಕ್ಕೆ ಯಾವುದಕ್ಕೂ ಹೋಗಬೇಡಿ. ಯಾಕಂತ ಹೇಳಿದರೆ ಇದಕ್ಕೆ ಫ್ಯೂಚರ್ ಅನ್ನೋದು ಇಲ್ಲವೇ ಇಲ್ಲ. ಯಾಕಂತ ಹೇಳಿದರೆ ಅದೆಷ್ಟೋ ನಿಮ್ಗೆ ಅನ್ಸ್ಬೋದು, ಓ ನನಗೆ ಸೋಲ್ ಕನೆಕ್ಷನ್ ಇದೆ, ನನ್ನ ಸೋಲ್ ಮೆಟ್ಟು ನನ್ನ ರೀತಿಯೇ ಆತ ಆತ ಯೋಚನೆ ಮಾಡ್ತಾಳೆ ಅಥವಾ ನನ್ನ ರೀತಿಯೇ ಆಕೆ ಕೂಡ ಯೋಚನೆ ಮಾಡ್ತಾಳೆ, ಎಲ್ಲವೂ ಹೌದು. ಯಾಕಂತ ಹೇಳಿದರೆ ಅವರೊಟ್ಟಿಗೆ ನೀವು ಹಬ್ಬ ಅಂದರೆ ಒನ್ ಅವರ್ ಸ್ಪೆಂಡ್ ಮಾಡ್ಬೋದು, ಟೂ ಅವರ್ಸ್ ಸ್ಪೆಂಡ್ ಮಾಡ್ಬೋದು, ಅರ್ಧ ದಿನ ಸ್ಪೆಂಡ್ ಮಾಡ್ಬೋದು. ಆದರೆ ನಿಮ್ಮ ಸಂಗಾತಿ ನಿಮ್ಮ ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸನ್ನು ನೋಡಿದ್ದಾರೆ, ನಿಮ್ಮ ಕೋಪವನ್ನು ನೋಡಿದ್ದಾರೆ, ನಿಮ್ಮ ದುಃಖವನ್ನು ನೋಡಿದ್ದಾರೆ, ನಿಮ್ಮ ನೋವನ್ನು ನೋಡಿದ್ದಾರೆ. ಅಂಥವ್ರಿಗೆ ಎಮೋಷನ್ನಿಗೆ ಬೆಲೆ ಕೊಟ್ಟು ಇಂಥದ್ದು ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.